How to write Kannada words in English, ಕನ್ನಡ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯುವುದು. ಎಲ್ಲರಿಗೂ ನಮಸ್ಕಾರ. ಈ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋಕ್ಕಿಂತ ಮೊದಲು ವ್ಯೂವರ್ಸ್ ಪ್ರಶ್ನೆಗಳಿಗೆ ಉತ್ತರ ಹೇಳಿಬಿಡ್ತೀನಿ. ಪ್ರಕಾಶ್ ಅನ್ನೋರು ಕೇಳ್ತಾ ಇದ್ದಾರೆ, ಎಪಿಸೋಡ್ಸ್ ಹೇಗೆ ನೋಡೋದು ಅಂತ. ನೋಡಿ, ಈಗ ಇಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇರ್ತಲ್ಲ ವಿಡಿಯೋ, ಅದ್ರ ಕೆಳಗಡೆ ಟೈಟಲ್ ಕೊಟ್ಟಿರ್ತೀವಿ, ಅದ್ರ ಕೆಳಗೆ ವ್ಯೂಸ್ ಇರುತ್ತೆ, ಅಪ್ಲೋಡ್ಸ್ ಟೈಮಿಂಗ್ ಇರುತ್ತೆ, ಅಂದರೆ ಯಾವಾಗ ಅಪ್ಲೋಡ್ ಮಾಡಿದ್ದು ಅಂತ ದಿನ. ಇಲ್ಲಿ ಮೋರ್ ಅಂತ ಇರುತ್ತೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಅದ್ರ ಕೆಳಗೆ ವೀಡಿಯೋಸ್ ಅಂತ ಇರುತ್ತೆ. ಇದರಲ್ಲಿ ಪ್ಲೇಲಿಸ್ಟ್ಸ್ ಇರುತ್ತೆ. ಇದರಲ್ಲಿ ನಂದು 6 ಪ್ಲೇಲಿಸ್ಟ್ಸ್ ಇದೆ. Kannada reading and writing classes, learn Kannada through Hindi, learn English through Kannada, hand embroidery, Kannada moral story ಮತ್ತು DIY using plastic carry bag ಅಂತ. ಈಗ ನಿಮಗೆ ಇಂಗ್ಲೀಷ್ನ ವಿಡಿಯೋ ನೋಡಬೇಕಾಗಿತ್ತು ಅಂತಂದರೆ ನೀವು ಲರ್ನ್ ಇಂಗ್ಲೀಷ್ ಥ್ರೂ ಕನ್ನಡದಲ್ಲಿ ನೋಡಿ. ಬರೀ ಕನ್ನಡದಷ್ಟೇ ನೋಡಬೇಕು ಅಂತಂದರೆ ಕನ್ನಡ ರೀಡಿಂಗ್ ಆ್ಯಂಡ್ ರೈಟಿಂಗ್ ಕ್ಲಾಸ್ನಲ್ಲಿ ನೋಡಿ. ನಿಮಗೆ ಇಂಗ್ಲೀಷ್ದು ಬೇಕಾದಾಗ ಈ ಪ್ಲೇಲಿಸ್ಟಲ್ಲಿ ನೋಡಿದರೆ ನಿಮಗೆ ಎಲ್ಲ ಅಪ್ಲೋಡ್ ಮಾಡಿರೋ ವೀಡಿಯೋಸು ಸಿಗುತ್ತೆ. ಹಾಗೆ ಪ್ರಕಾಶ್ ಅನ್ನೋರು ಹೇಳಿದರೆ, ಮೇಡಮ್ ಕನ್ನಡ ಮತ್ತು ಇಂಗ್ಲೀಷ್ ಎಲ್ಲ ಮಿಕ್ಸಪ್ ಆಗಿದೆ, ಇಂಗ್ಲೀಷ್ ಮಾತ್ರ ಸಪ್ರೇಟಾಗಿ ಮಾಡಿ ಅಂತ. ನೋಡಿ, ಲರ್ನ್ ಇಂಗ್ಲೀಷ್ ಥ್ರೂ ಕನ್ನಡದಲ್ಲಿ ಈಗ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ವೀಡಿಯೋಸ್ ಇದೆ. ನಾನು ಕನ್ನಡದ ಒಂದು ಬೇರೆ ಲಿಸ್ಟ್ ಮಾಡಿದ್ದೀನಿ, ಕನ್ನಡ ರೀಡಿಂಗ್ ಆ್ಯಂಡ್ ರೈಟಿಂಗ್ ಅಂತ. ಅದು ನಿಮ್ಮ ಪ್ರಶ್ನೆಗೆ ಉತ್ತರ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಭವಾನಿ ಅನ್ನೋರು ಕೇಳ್ತಾ ಇದ್ದೀರಾ, ಆನ್ಲೈನ್ ಕ್ಲಾಸಸ್ ಇದೆಯಾ ಮೇಡಮ್ ಅಂತ. ಇಲ್ಲ, ಸಾರಿ. ಈಗ ನೀವು ಇಲ್ಲಿ ನಾವು ಕೊಟ್ಟಿರೋಷ್ಟು ಲಿಸ್ಟ್ನಲ್ಲಿ ನೋಡಿದರೆ ನಿಮಗೆ ಬೇಕಾಗಿರೋಷ್ಟು ವೀಡಿಯೋಸ್ ಇದೆ. ಇಷ್ಟನ್ನು ಕಲ್ತ್ಕೊಂಡ್ರೆ ಸಾಕು. ಈ ಪ್ಲೇಲಿಸ್ಟ್ಗಳಲ್ಲಿ ಅಪ್ಲೋಡ್ ಮಾಡಿರೋಂಥ ವೀಡಿಯೋಗಳನ್ನು ನೋಡಿ, ಅದರಲ್ಲೇ ನಿಮಗೆ ಬಹಳಷ್ಟು ಉಪಯೋಗ ಆಗುತ್ತೆ. ಇವತ್ತು ಈ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋಣ. ಮುಂದಿನ ವೀಡಿಯೋದಲ್ಲಿ ನಿಮಗೆ ನಾನು ಡೀಟೇಲ್ ಆಗಿ ಇವುಗಳನ್ನು ಹೇಗೆ ಕನ್ನಡದ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರಿಬೋದು ಅನ್ನೋದನ್ನು ಅದರ ಟಿಪ್ಸ್ ಕೊಡ್ತೀನಿ. ಆಗ ನಿಮಗೆ ಇನ್ನೂ ಅನುಕೂಲ ಆಗುತ್ತೆ. ಈಗ ಇದನ್ನು ಬರೆಯೋಣ. ರಕ್ಷ, RA, ಕ್ಷಗೆ KSHA, Raksha. Rohini, rho, ROHINI, Rohini. Radhika, Radhika. ನೋಡಿ, ಇವುಗಳನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಆ, ಇ, ಹಾಗೆ ಉ ಮತ್ತು ಹೂಗಳನ್ನು ಕನ್ನಡದಿಂದ ಇಂಗ್ಲೀಷಿಗೆ ಬರೆಯುವಾಗ ಯಾವ ರೀತಿ ಬರಿಬೋದು ಅನ್ನೋ ನಿಯಮಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ನೋಡಿ, ಈಗ ಸದ್ಯಕ್ಕೆ ಇದನ್ನು ಬರೋಣ. ಯಾಕಂತಂದರೆ ಕೆಲವೆಲ್ಲ ಇದು ರಾಧಿಕಾ ಕನ್ನಡದಿಂದ ಬರೆಯುವಾಗ ಡಬಲ್ ಎ ಬರಿಬೇಕಾಗತ್ತೆ. ಆದರೆ ಭಾಳಷ್ಟು ಜನ RA ಅಂತ ಕೂಡ ಬಳಸ್ತಾರೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೋಡಿ, ಈಗ ರಕ್ಷಿತ್, RA, ಕ್ಷಗೆ SHIKSHA, Rakshi.
TH ತ. Renuka, RENUKA, Renuka. Rangamma, RANGAMMA. ಈ ಸೊನ್ನೆ ಬಗ್ಗೆಯೂ ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. Rangamma. Rishika, RISHIKA, Rishika. Rangappa, Rangappa, Rangappa. Rashmika, RSHMI, Rashmika, Rashmika. Raghava, ರ ಘ ವ, Raghava. Raghavendra, RAGHA, Raghavendra, Raghavendra. Roopa, RUPA, Roopa. Ritika, RITHIKA, Ritika. Reena, REENA, Reena. Revathi, REVATHI, Revathi. Ragini, Ragini. ಈ ವಿಡಿಯೋದಿಂದ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.